ಇಳಕಲ್ ನಗರದ APMC ಆವರಣದಲ್ಲಿ ಇರುವ ಹೇಮರೆಡ್ಡಿ ಮಲ್ಲಮ್ಮ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಇಳಕಲ್ ಬ್ಯಾಂಕಿನ 16ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ನಿರ್ದೇಶಕ ಮಂಡಳಿಯವರು ಸೇರಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದೇ ವೇಳೆ ಬ್ಯಾಂಕಿನ ಷೇರುದಾರರ ಮಕ್ಕಳ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವುದನ್ನು ಗುರುತಿಸಿ ಸನ್ಮಾನಿಸಿದರು. ನಂತರ ವಾರ್ಷಿಕ ಸರ್ವಸಾಧಾರಣ ಸಭೆ ಕುರಿತು ಬ್ಯಾಂಕಿನ ಅಧ್ಯಕ್ಷ ಎಂಆರ್ ಪಾಟೀಲ್ ಹಾಗೂ ಅರವಿಂದ್ ಗೌಡರು ಮಾತನಾಡಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ವೇಗವಾಗಿ ಅಭಿವೃದ್ಧಿ ಹೊಂದಿದ ಬ್ಯಾಂಕುಗಳಲ್ಲಿ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಬ್ಯಾಂಕು ಮಾದರಿಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಬ್ಯಾಂಕಿನ ನಿರ್ದೇಶಕ ಮಂಡಳಿಯವರು ಹಾಗೂ ಷೇರುದಾರರು, ಬ್ಯಾಂಕಿನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅಧ್ಯಕ್ಷರನ್ನು, ನಿರ್ದೇಶಕ ಮಂಡಳಿಯವರನ್ನು ಈ ಒಂದು ವೇದಿಕೆಗೆ ಸ್ವಾಗತಿಸುತ್ತಾ ನಾನು ವರದಿ ಓದನ್ನು ಹೇಳುತ್ತೇನೆ. ಹೇಮರೆಡ್ಡಿ ಮಲ್ಲಮ್ಮ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಇಳಕಲ್ 16ನೆಯ ವರ್ಷದ ವಾರ್ಷಿಕ ವರದಿ. ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ವೇಮನ ಮತ್ತು ವಿಜಯ ಮಹಾತ್ಮ ಶಿವಯೋಗಿಗಳನ್ನು ಮನದಲ್ಲಿ ಸ್ಮರಿಸುತ್ತಾ 2024-26ರ ಹಾಗೂ ಸಹಕಾರಿಗಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಕ್ಷೇತ್ರದ ಬಗ್ಗೆ ಸಾರ್ವಜನಿಕರ ಆಸಕ್ತಿ ಹಾಗೂ ವಿಶ್ವಾಸಾರ್ಹತೆ ಹೆಚ್ಚುತ್ತಲಿದ್ದು, ಸರ್ಕಾರದ ಸಹಕಾರ ಕ್ಷೇತ್ರದ ಪ್ರಚಲಿತ ವಿದ್ಯಮಾನಗಳನ್ನು ಗಮನಿಸಿದಾಗ ನಮ್ಮ ಜವಾಬ್ದಾರಿ ಹೆಚ್ಚಿದೆ. ರಾಜ್ಯದ ರಾಷ್ಟ್ರದ ಕ್ಷೇತ್ರವನ್ನು ಮಾದರಿ ಹಾಗೂ ಅನುಕರಣೆ ಕ್ಷೇತ್ರ ಎಂದು ಭಾವಿಸಲಾಗುತ್ತದೆ.
ಇಂಪಾರ್ಟೆಂಟ್ ವ್ಯಕ್ತಿ ವಿಡಿಯೋ ಮಾಡ್ಬೇಕದಲ್ಲ.
ಸೌಹಾರ್ದ ಸಹಕಾರಿ ಕ್ಷೇತ್ರ ಹೆಮ್ಮರವಾಗಿ ಬೆಳೀತಾ ಇದೆ. ನಿಮ್ಮೆಲ್ಲರ ಒಂದು ಸಹಕಾರದಿಂದ ಅದು ಬೆಳೀತಾ ಇದೆ. ಈ ಸೌಹಾರ್ದ ಸಹಕಾರಿ ವೃಕ್ಷ ನಿರಂತರ ಹೆಚ್ಚು ಹಸಿರಾಗಿ ಫಲ ಕೊಡುವ, ಯಾವುದೇ ರೋಗ ರುಜಿನಗಳಿಲ್ಲದ, ರೋಗ ರುಜಿನಗಳಿಂದ ಕೂಡಿರದ, ಸಮಾಜಕ್ಕೆ ಉಪಯುಕ್ತ ಮರವಾಗಿ ಬೆಳೆದು ಸಹಸ್ರಾರು ಜನರಿಗೆ ಆರ್ಥಿಕ ನೆರವು ಹಾಗೂ ಯುವಕರಿಗೆ ಉದ್ಯೋಗ, ಸಹಕಾರಿಗಳಿಗೆ ನಾಯಕತ್ವ ಬೆಳವಣಿಗೆಗೆ ಹೀಗೆ ಬಹು ಉಪಯೋಗಿ ಕ್ಷೇತ್ರವಾಗಿ ಬೆಳೆಯಲು ತಮ್ಮೆಲ್ಲರ ಸಹಕಾರ ಅಗತ್ಯ ಎಂದು ನಾನು ಭಾವಿಸುತ್ತೇನೆ.
ಬಂದ್ರೆ ಗೌಡ್ರು? ಹ್ಞೂ, ಸಹಿ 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 ಮಾಡ್ರಿ. ಅದು ಅಲ್ಲಿ ಬ್ಯಾನೆ. ಹಾಂ,
ಮಾನ್ಯ ಷೇರು ಬಾಂಧವರೇ, ಪ್ರಸ್ತುತ ವರ್ಷದ ವಾರ್ಷಿಕ ವರದಿ ಹಾಗೂ ಜಮಾ ಖರ್ಚು, ಒಡವೆ ಮತ್ತು ಲಾಭ ಹಾನಿ ಪತ್ರಿಕೆಗಳನ್ನು ತಮ್ಮ ಪರಿಶೀಲನೆಗಾಗಿ.
ಬೇರೆ ನಂಬರ್ ಅವ್ರ ಹೆಸರು ಹೇಳ್ರಿ, ಹುಡುಕ್ತಾರ.